ನೂರುಲ್ ಇಸ್ಲಾಂ ಮದ್ರಸಾ ಕಮಿಟಿ ಪಾರಂಪಳ್ಳಿ ವತಿಯಿಂದ ಈದ್ ಮಿಲಾದ್ ಪ್ರಯುಕ್ತ ಸಾಂಸ್ಕೃತಿಕ ಹಾಗೂ ಸೌಹಾರ್ದ ಸನ್ಮಾನ ಕಾರ್ಯಕ್ರಮ. ನೂರುಲ್ ಇಸ್ಲಾಂ ಮದ್ರಸಾ ಕಮಿಟಿ ಪಾರಂಪಳ್ಳಿ ವತಿಯಿಂದ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಮದ್ರಸಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಎಸ್ಎಲ್ಸಿ, ದ್ವಿತೀಯ ಪಿಯುಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸೌಹಾರ್ದ ಸನ್ಮಾನ ಕಾರ್ಯಕ್ರಮವು ಸೆಪ್ಟೆಂಬರ್ 5ರಂದು ಶುಕ್ರವಾರ ಮದ್ರಸಾ ವಠಾರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸಯ್ಯಿದ್ ಜಾಫರ್ ಅಸ್ಸಾಕಾಫ್ ತನ್ಜಲ್ ಕೋಟೇಶ್ವರರವರ ದುವಾದೊಂದಿಗೆ ಉದ್ಘಾಟನೆಗೊಂಡಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೋಟ ಜಾಮಿಯಾ ಮಸೀದ್ನ ಅಧ್ಯಕ್ಷರಾದ ಕೋಟ ಇಬ್ರಾಹಿಂ ಸಾಹೇಬ್ ಮಾತನಾಡಿ, ಪ್ರವಾದಿ ಮುಹಮ್ಮದ್ ಪೈಗಂಬರ್ರ 1500ನೇ ಜನ್ಮ ದಿನಾಚರಣೆಯನ್ನು ಪಾರಂಪಳ್ಳಿಯ ಈ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿರುವ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮವನ್ನು ಹಿಂದೂ ಮುಸ್ಲಿಂ ಎನ್ನುವ ಭೇದವಿಲ್ಲದೆ ಶಾಂತಿ ಸೌಹಾರ್ದತೆಯಿಂದ ನಡೆಸಿಕೊಂಡು ಬಂದಿದ್ದೀರಿ. ಅಲ್ಲದೆ ಜಾತಿ ಮತ ಭೇದವಿಲ್ಲದೆ ವಿದ್ಯಾಭ್ಯಾಸದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಹಾಗೂ ಸಮಾಜದಲ್ಲಿ ಅತ್ಯಂತ ಉತ್ತಮ ಮಟ್ಟದಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸಿದ್ದು ಶ್ಲಾಘನೀಯವಾಗಿದೆ. ನಮ್ಮ ಸಮುದಾಯದಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ಓದುವುದರಲ್ಲಿ ಮುಂದೆ ಇದ್ದಾರೆ. ಆದರೆ ನಾವು ಬೇಸರ ಪಡುವ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಗಂಡು ಮಕ್ಕಳು ಕೂಡ ಶಿಕ್ಷಣದಲ್ಲಿ ಮುಂದುವರಿಯಬೇಕು. ಸಮಾಜದಲ್ಲಿ ನಾವು ವಿದ್ಯೆಯಲ್ಲಿ ಮುಂದುವರಿದರೆ ಎಲ್ಲರನ್ನೂ ನಾವು ಒಂದೇ ರೀತಿಯಲ್ಲಿ ಪ್ರೀತಿ ವಿಶ್ವಾಸಗಳಿಂದ ಮುನ್ನಡೆಸಲು ಸಾಧ್ಯವಾಗುತ್ತದೆ ಎನ್ನುವ ನಮ್ಮ ಪ್ರವಾದಿಯವರ ಸಂದೇಶ ಕೂಡ ಅದೇ ಆಗಿರುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮದ್ರಸದ ಅಧ್ಯಕ್ಷರಾದ ಇಸ್ಮಾಯಿಲ್ ಪಾರಂಪಳ್ಳಿ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸೌಹಾರ್ದತೆಯಿಂದ ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಹಾಗೂ ಇಂಜಿನಿಯರ್ ವಿಭಾಗದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಅಲ್ಲದೆ ಊರಿನ ಹಿರಿಯರಾದ ಶ್ರಮಜೀವಿ ಹಿರಿಯನನ್ನು ಕೂಡ ಗುರುತಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಕೋಡಿಕನ್ಯಾನ ಎಂಜಿಎಂ ಮಸೀದಿಯ ಖತೀಬರಾದ ಸಿದ್ದಿಕ್ ಸಖಾಫಿ, ನೂರುಲ್ ಇಸ್ಲಾಂ ಮದ್ರಸಾ ಪಾರಂಪಳ್ಳಿ ಇದರ ಅಧ್ಯಕ್ಷರಾದ ಇಸ್ಮಾಯಿಲ್, ಕಾರ್ಯದರ್ಶಿ ಮೊಹಮ್ಮದ್ ಸಫಿಯುಲ್ಲಾ, ಮದ್ರಸದ ಗುರುಗಳಾದ ಉಮರ್ ಅಲ್ ಫಾರೂಕ್ ಮುಸ್ಲಿಯಾರ್, ಗೌರವಾಧ್ಯಕ್ಷರಾದ ಎಚ್.ಎಸ್. ಹಮೀದ್, ಉದ್ಯಮಿ ಆಸಿಫ್ ಪಾರಂಪಳ್ಳಿ, ಕೋಡಿ ಕನ್ಯಾನ ಎಂಜೆಎಂ ಮಸೀದಿಯ ಅಧ್ಯಕ್ಷರಾದ ಇಸ್ಮಾಯಿಲ್ ಬಿಕೆ, ಉಪಾಧ್ಯಕ್ಷರಾದ ಹಾಜಿ ಇಬ್ರಾಹಿಂ ಪಾರಂಪಳ್ಳಿ, ಎಂಜೆಎಂ ಕೋಡಿ ಕನ್ಯಾನ ಇದರ ಪ್ರಧಾನ ಕಾರ್ಯದರ್ಶಿ ಹುಸೇನ್ ಕೆಎಚ್, ಜೊತೆ ಕಾರ್ಯದರ್ಶಿ ಯಾಸಿನ್ ಪಾರಂಪಳ್ಳಿ, ಕೋಶಾಧಿಕಾರಿ ಅಫ್ಸರ್ ಅಲಿ ಮೊದಲಾದವರು ಉಪಸ್ಥಿತರಿದ್ದರು. ಶಾಹಿಲ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದ್ರು. ಸಭಾ ಕಾರ್ಯಕ್ರಮದ ನಂತರ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ಪ್ರತಿ ವರ್ಷವೂ ಒಂದು ಕಾರ್ಯಕ್ರಮವನ್ನು ನಮ್ಮ ಊರಿನ ಮುಂದೆ ಇಡ್ಲಿಕ್ಕೆ ನಾವು ಆಸಕ್ತಿ ವಹಿಸುತ್ತೇವೆ. ಕಾರ್ಯಕ್ರಮ ಮಾಡುವಾಗ ನಮ್ಮ ಉದ್ದೇಶ ಇಷ್ಟೇ ಇರ್ತದೆ, ಏನಂದ್ರೆ ಬಂದಿರುವಂತಹ ಇಲ್ಲಿ ಆಸೀನರಾಗಿರುವಂತಹ ಪೋಷಕರನ್ನ ಅವರ ಚಿಂತನೆ ಒಂದೇ ಆಗಿರ್ತದೆ, ನಮ್ಮ ಮಕ್ಕಳ ಮುಂದಿನ ಜೀವನ ಎನ್ನುವಂಥದ್ದು ಬಹಳ ಉತ್ತಮವಾಗಿರ್ಬೇಕಂತ ಹೇಳಿ. ಆವಾಗ ನಮ್ಮ ಆಲೋಚನೆ ಒಂದೇ ಆಗಿರ್ತದೆ, ಒಳ್ಳೆ ಯಾವ ಗಣ್ಯ ವ್ಯಕ್ತಿಗಳನ್ನ ಕರೆಸಬೇಕು, ಅವರಿಂದ ನಮ್ಮ ಮಕ್ಕಳು ಪ್ರೇರಣೆಯಾಗಿ ಯಾವುದೇ ನಾವು ಧರ್ಮ ಎಂಬ ಗೊಂದಲವಿಲ್ಲದೆ ಊರಿಗೆ ಅತ್ಯುತ್ತಮ ಹೆಸರಿನೊಂದಿಗೆ ಉತ್ತಮ ನಡತೆಯೊಂದಿಗೆ ನಮ್ಮ ಊರಿಗೆ ಹೆಸರು ತರಬೇಕು, ನಮ್ಮ ಕೀರ್ತಿ ಊರಿನ ಕೀರ್ತಿ ದೇಶ ವಿದೇಶಗಳಲ್ಲಿ ರಾರಾಜಿಸಬೇಕು ಎಂಬ ಒಂದೇ ಬಯಕೆ ನಮ್ಮದಾಗಿರ್ತದೆ. ಆ ಒಂದು ಕಾರಣದಿಂದ ಕಾರ್ಯಕ್ರಮ ಮಾಡುವಂತಹ ಸಂದರ್ಭದಲ್ಲಿ ನಾವು ಹಲವು ಯೋಜನೆಗಳನ್ನು ಹಾಕಿಕೊಳ್ತೇವೆ. ಇದರಿಂದ ನಮ್ಮ ಮಕ್ಕಳಿಗೆ ಒಳ್ಳೆಯದೇ ಆಗಬೇಕು ಅಥವಾ ಇಂದಿನ ದಿನಗಳಲ್ಲಿ ಮಾರಕವಾಗಿರುವಂತಹ ಕೆಲವು ಕೆಟ್ಟ ಚಟಗಳಿಂದ ದೂರವಾಗಿ ಉತ್ತಮ ಪ್ರಜೆಗಳಾಗಿ ನಾವು ಉತ್ತಮ ಪೋಷಕರ ಮಕ್ಕಳಾಗಿ ಏಳಿಸ್ಬೇಕಂತ ನಮ್ಮ ಆಸೆ ಆಗಿರ್ತದೆ.
ಈ ಕಾರ್ಯಕ್ರಮದಲ್ಲಿ ಊರಿನ ಎಲ್ಲ ಜಾತಿ ಮತ ಭೇದವಿಲ್ಲದೆ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯುತ್ತಿರುವಂತಹ, ವಿದ್ಯಾಭ್ಯಾಸವನ್ನು ಪೂರ್ತಿಗೊಳಿಸಿದಂತಹ ಹಾಗೂ ಸಮಾಜದಲ್ಲಿ ಅತ್ಯಂತ ಉತ್ತಮ ಮಟ್ಟದಲ್ಲಿ ಕೆಲಸ ಮಾಡಿದಂತಹ ಶ್ರಮಿಕರನ್ನು ಕೂಡ ಒಂದು ಸನ್ಮಾನಿಸಿದಂತಹ ಇದು ಅವಿಸ್ಮರಣೀಯ ಒಂದು ಸ್ಮರಣೆ ಸಂದರ್ಭ. ನಾನು ನಿಜವಾಗಿಯೂ ಭಾಗ್ಯವಂತ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ಶಾ ಅಲ್ಲಾ ಈ ಕಾರ್ಯಕ್ರಮವು ಇನ್ನೂ ಮುಂದುವರಿಯಲಿ. ಆಮೇಲೆ ಈ ಒಂದು ಕಮಿಟಿ ನಮ್ಮ ಇಸ್ಮಾಯಿಲ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಅವರ ಹಿರಿಯರ ನೇತೃತ್ವದಲ್ಲಿ ಇನ್ನು ಮುಂದಡಿಯಲಿ, ಉತ್ತಮ ಕಾರ್ಯಕ್ರಮಗಳು ಈ ಊರಿಗೆ ಸಿಗಲಿ. ಮತ್ತು ನಮ್ಮ ಹೆಣ್ಣು ಮಕ್ಕಳು ಓದಿನಲ್ಲಿ ಮುಂದಿದ್ದಾರೆ ಯಾವಾಗಲೂ ಕೂಡ, ಗಂಡು ಮಕ್ಕಳು ಸ್ವಲ್ಪ ಓದಿನಲ್ಲಿ ಹಿಂದಿದ್ದಾರೆ. ಆದರೆ ಅದರಲ್ಲಿ ನಾವು ಬೇಸರ ಪಡುವ ಅಗತ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಗಂಡು ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದಡಿ ಇರಬೇಕು. ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ. ಸಮಾಜದಲ್ಲಿ ನಾವು ವಿದ್ಯೆಯಲ್ಲಿ ಮುಂದುವರೆದಿದ್ದರೆ ಎಲ್ಲರನ್ನು ನಾವು ಒಂದೇ ರೀತಿಯಲ್ಲಿ ಪ್ರೀತಿ ವಿಶ್ವಾಸಗಳಿಂದ ಮುನ್ನಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಾಹನ ಸಂದೇಶ, ನಮ್ಮ ಅಂತಿಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಂದೇಶವೂ ಕೂಡ ಅದೇ. ಇನ್ಶಾ ಅಲ್ಲಾ ಅವರ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ಜಾತಿ ಮತ ಭೇದವಿಲ್ಲದೆ ಈ ಪ್ರದೇಶ, ನಮ್ಮ ಊರು, ನಮ್ಮ ಕೇರಿ, ನಮ್ಮ ರಾಜ್ಯ, ನಮ್ಮ ದೇಶ ಅತ್ಯಂತ ಒಂದು ನಮ್ಮ ದೇಶ ಅಂತ ಹೇಳುವಂಥದ್ದು ಪ್ರಪಂಚದಲ್ಲಿ ನಂಬರ್ 1 ದೇಶ ಆಗಲಿಕ್ಕಿದೆ ಇನ್ಶಾ ಅಲ್ಲಾ. ಆ ಒಂದು ನಂಬಿಕೆ ನಮಗಿದೆ. ಯಾಕಂತ ಹೇಳಿದ್ರೆ ಅಮೆರಿಕದಲ್ಲಿ ಏನಿಲ್ಲ, ಅಮೆರಿಕದ ಆರ್ಥಿಕ ಸ್ಥಿತಿ ಎಲ್ಲ ಅಲುಗಾಡ್ತಾ ಉಂಟು. ಅದಕ್ಕೋಸ್ಕರ ಈಗ 50% ಟ್ಯಾಕ್ಸ್ ಎಲ್ಲ ಹಾಕ್ತಾ ಇದ್ದಾರೆ ನಮ್ಮ ಮೇಲೆ. ಅವ್ರದ್ದೆಲ್ಲ ಖಜಾನೆ ಖಾಲಿ ಆಗ್ತಾ ಉಂಟು. ಆದರೆ ಇಂಡಿಯಾ ಹಾಗೆ ಅಲ್ಲ. ಇಂಡಿಯಾದಲ್ಲಿರುವಂತಹ ಸಂಪತ್ಭರಿತವಾದಂತಹ ಈ ರಾಷ್ಟ್ರ ಅತ್ಯುತ್ತಮ ರಾಷ್ಟ್ರ. ಅಖಂಡ ಭಾರತ ಅಂತ ಹೇಳಿದ್ರೆ ತುಂಬಾ ದೊಡ್ಡದಿತ್ತು. ಅದೇನೋ ದುರದೃಷ್ಟವಶಾತ್ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗಿದೆ. ಬಟ್ ಮುಂದಿನ ದಿನಗಳಲ್ಲಿ ಈ ಭಾರತ ಅಂತ ಹೇಳುವಂಥದ್ದು ವಿಶ್ವದಲ್ಲಿ ಒಂದು ಅತ್ಯುತ್ತಮ ಭಾರತವಾಗಿದೆ, ಆಗಲಿಕ್ಕಿದೆ ಇನ್ಶಾ ಅಲ್ಲಾ. ನಾವೆಲ್ಲ ಕೂಡ ಅದನ್ನು ನಮ್ಮ ಯುವಜನ ಮುಂದಿನ ಪೀಳಿಗೆ ಅದನ್ನು ನೋಡುವವರಿದ್ದಾರೆ ಅಂತ ಹೇಳುವಂತ ಒಂದು ಅಭಿಮಾನ ನನ್ನಲ್ಲಿದೆ. ಆ ನಿಟ್ಟಿನಲ್ಲಿ ಅಲ್ಲಾಹು ನಮ್ಮೆಲ್ಲರನ್ನು ಅನುಗ್ರಹಿಸಲಿ, ನಮ್ಮ ಮಕ್ಕಳನ್ನೆಲ್ಲ ಅನುಗ್ರಹಿಸಲಿ. ನಾವೆಲ್ಲ ಒಂದಾಗಿ ಬಾಳೋಣ. ನಮ್ಮನ್ನೆಲ್ಲ ಒಂದು ಉತ್ತಮ ದಾರಿಯಲ್ಲಿ ತೋರುವವರು ನಮ್ಮ ಹಿರಿಯರು ಕಿರಿಯರು ಎಲ್ಲ ಸೇರಿ ಮುಂದಡಿ ಇರಲಿ ಅಂತ ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ವಂದಿಸುತ್ತೇನೆ. ಸರ್ವ ಸ್ತುತಿಗಳು, ಸರ್ವ ಸ್ತೋತ್ರಗಳು ಪರಮಾತ್ಮನಿಗೆ ಮೀಸಲು.